ಒಂದು ಅಭಿವೃದ್ಧಿ ಅನ್ನೋದು ಒಬ್ಬ ಮನುಷ್ಯನ ಕಣ್ಣೀರಿಗೆ ಹೇಗೆ ಕಾರಣ ಆಗಬಹುದು ಅನ್ನೋದೂ ಸಹಿತ ಇನ್ನೊಂದು ಮುಖ, ಅಭಿವೃದ್ಧಿಯ ಇನ್ನೊಂದು ಮುಖ ಪುನರ್ವಸುನಲ್ಲಿ ಅನಾವರಣ ಆಗಿದೆ. ಜೊತೆಗೆ ಅದಷ್ಟೇ ಅಲ್ಲ, ನಮಗೆ ಆ ಶರಾವತಿ ಸುತ್ತಮುತ್ತ ಇರುವಂಥ, ಜೋಗ್ ಸುತ್ತಮುತ್ತ ಇರುವಂಥ ಹಲವಾರು ವಿಚಾರಗಳನ್ನ ನಮಗೆ ಈ ಪುಸ್ತಕದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಗಜಾನನ ಶರ್ಮಾ ಸರ್ನ ಈಗ ಪುನರ್ವಸು ಕಡೆಗೆ ಕರ್ಕೊಂಡು ಹೊರಡ್ತಾ ಇದ್ವಿ. ದಯಮಾಡಿ ಈ ಪುಸ್ತಕದ ಬಗ್ಗೆ ತಮ್ಮ ಇದು ಸರ್.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ಸರ್, ಪುನರ್ವಸು ಒಂದು ಅರ್ಥದಲ್ಲಿ ನಮ್ಮದೇ ಬದುಕಿ, ನನ್ನದೇ ಬದುಕಿನ ಅಥವಾ ನಮ್ಮ ಈ ಮುಳುಗಡೆಯ ಸಂತ್ರಸ್ತರ ಬದುಕಿನ ಕಥನ. ಹಾಗಂತ ಈ ಪ್ರಗತಿ ಮತ್ತು ಪರಿಸರದ ಸಂಘರ್ಷ ಏನಿದೆಯೋ ಅದು ಇವತ್ತಿಂದಲ್ಲ, ಈ ಇತಿಹಾಸದುದ್ದಕ್ಕೂ ಬಂದಿದೆ.
ಇತಿಹಾಸದುದ್ದಕ್ಕೂ ನಡ್ಕೊಂಬಂದಿದೆ
ಮತ್ತು ಇದು ಮನುಷ್ಯನ ಆದಿಮಾನವ ಆಧುನಿಕ ಮನುಷ್ಯನಾಗುವವರೆಗೆ ನಡೆದಿರುವ ಪಯಣದ ಉದ್ದಕ್ಕೂ ನಡ್ಕೊಂಬಂದಿದೆ.
ನಡ್ಕೊಂಬಂದಿದೆ ಹೌದು.
ಆದರೆ ಇಲ್ಲಿ ನಮಗೆ ಕೆಲವೊಂದು ಸರಿ ಏನಾಗುತ್ತೆ ಅಂತಂದರೆ, ಅದರ ಮೇಲೆ ಈ ಪ್ರಗತಿ ಪರವಾದ ಯೋಜನೆಗಳ ಬಗ್ಗೆ ಬಹಳ ಆಕ್ರೋಶ ಹುಟ್ಟುತ್ತೆ. ಹಾಗಂತ ಯೋಜನೆಗಳು ಬೇಡವೇ, ವಿದ್ಯುತ್ ಬೇಡವೇ ಅನ್ನುವಂಥ ಪ್ರಶ್ನೆಯನ್ನು ಎದುರಿಗಿಟ್ಟಾಗ, ನಿಜ ವಿದ್ಯುತ್ ನಮಗೆ ಅತ್ಯವಶ್ಯಕ. ಈ ಬದುಕಿನ ಮೂಲ ಸ್ರೋತವೇ ವಿದ್ಯುತ್ ಅನ್ನೋ ಮಟ್ಟದಲ್ಲಿ ನಾವಿದ್ದೀವಿ, ಜೀವದ್ರವ್ಯ ಆಗೋಗಿದೆ ಅದು. ಆದರೆ ಶರಾವತಿ ಕಣಿವೆಯ ವಿಚಾರ ಬಂದಾಗ, ಶರಾವತಿ ಕಣಿವೆಯ ಮುಳುಗಡೆಯ ಸಂತ್ರಸ್ತನಾಗಿಯೂ ನನಗೆ ಅನಿಸಿದ್ದು, ನಾವು ಶರಾವತಿಯನ್ನು ಅಗತ್ಯಕ್ಕಿಂತ ಹೆಚ್ಚು ಶೋಷಿಸಿದ್ದೀವಿ. ಒಂದು ನದಿಯನ್ನು ನಾವು ಎಷ್ಟು ಬಳಸಬೇಕೋ ಅದಕ್ಕಿಂತಲೂ ವಿಪರೀತವಾಗಿ ಬಳಸ್ಬಿಟ್ಟಿದ್ದೀವಿ. ಹಾಗಾಗಿ ನನಗೆಲ್ಲೋ ಒಂದು ಕಡೆ ಈ ಶರಾವತಿ ಯೋಜನೆಯ ಬಗ್ಗೆ ಒಳಗೆ ಒಂದು ಆಕ್ರೋಶ ಇದೆ. ಹಾಗಂತ ನಾನು ಪೂರ್ಣ ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ನನಗೊಂದು ಋಣ ಇದೆ ಇಲ್ಲಿ. ನಾನು ವಿದ್ಯುತ್ ಇಲಾಖೆಯಲ್ಲೇ ಮೂವತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದವನು.
ಹ್ಞೂ
ಶರಾವತಿ ಯೋಜನೆಯ ಲಾಭ ನಷ್ಟ, ಒಳಿತು ಕೆಡುಕು ಎರಡನ್ನೂ ಕಂಡಿರುವಂಥ ಮನುಷ್ಯ ನಾನು. ಹಾಗಾಗಿ ಸಾರಾಸಗಟಾಗಿ ಶರಾವತಿ ಯೋಜನೆಯನ್ನು ಅನುಷ್ಠಾನಗೊಳಿಸಿದವರೆಲ್ಲ ರಾಕ್ಷಸರು ಅನ್ನುವಂಥದ್ದು, ಮುಳುಗಡೆ ಆದವರೆಲ್ಲ ದೈವಿಕ ಪುರುಷರು ಅಂತ ಕೂಡ ನಾನು ಹೇಳ್ತಾ ಇಲ್ಲ. ಆದರೆ ಒಂದು ಪರಿಸರವನ್ನು ಅದರ ಏನು ಹೇಳಬೇಕು, ಆ ಆ ಪರಿಸರದ ಪಾವಿತ್ರ್ಯವನ್ನು ಮರೆತು ಅದನ್ನು ಸಂಪೂರ್ಣ ಹಾಳುಗೆಡುವಂಥ ಕ್ರಿಯೆ ಈ ಯೋಜನೆಯಲ್ಲಿ ನಡೀತು.
ಹ್ಞೂ
ಇವತ್ತು ಕೂಡ ಶರಾವತಿನಲ್ಲಿ ಪಂಪ್ ಸ್ಟೋರೇಜ್ ಸ್ಕೀಮ್ ಅಂತ ಒಂದು ಯೋಜನೆ ಬರ್ತಾ ಇದೆ.
ಹಾಂ ಸರ್.
ಉದ್ದಕ್ಕೆ ಎರಡು ಸುರಂಗಗಳನ್ನು ತೊಡೆದು ನೋಡಿ, ಶರಾವತಿ ತಮಗೆ ಗೊತ್ತಿರೋ ಹಾಗೆ ಬರೀ ಒಂದು ನೂರ ನಲವತ್ತು ಕಿಲೋಮೀಟ್ರ್ಗಳಷ್ಟು ದೂರ ಹರಿಯುವಂಥ ನದಿ, ಬಹಳ ಉದ್ದದ ನದಿಯಲ್ಲ.
ನದಿ ಹೌದು ಹೌದು
ಅಮೆಜಾನ್ ನದಿಯ ಅಗಲವೇ ಎಷ್ಟೋ ಕಡೆ ನೂರ ನಲವತ್ತು ಕಿಲೋಮೀಟ್ರಿಗಿಂತ ಜಾಸ್ತಿ ಇದೆ ಈ ನದಿ.
ಹೌದೌದು ಹೌದು.
ಆದರೆ ಒಂದು ನೂರ ನಲವತ್ತು ಕಿಲೋಮೀಟರ್ಗಳಷ್ಟು ಹರಿಯುವಂಥ ಒಂದು ನದಿಗೆ ಎಷ್ಟು ಡ್ಯಾಮ್ ಕಟ್ಟಬಹುದು?
ಹ್ಞೂ ಹ್ಞೂ
ಈಗಾಗಲೇ ಐದು ಡ್ಯಾಮ್ ಇದೆ. ಅದರ ತೀರದಲ್ಲಿ ಐದಾರು ಸುರಂಗಗಳಿದ್ದಾವೆ, ನಾಲ್ಕೈದು ಪವರ್ ಸ್ಟೇಷನ್ಗಳಿದ್ದಾವೆ. ಇನ್ನೂ ಸಾಲದು ಅಂತೇಳಿ ನಾವು ಮತ್ತೆ ಮತ್ತೆ ಶರಾವತಿಯನ್ನು ಬೆಂಗಳೂರಿಗೆ ತರಬೇಕು ಅಂತೀವಿ, ಶರಾವತಿಯ ಪಂಪ್ ಸ್ಟೋರೇಜ್ ಬೇಕು ಅಂತೀವಿ, ಶರಾವತಿ ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಶರಾವತಿಯನ್ನು ಶಿರಾಳಕೊಪ್ಪಕ್ಕೆ ಕೊಡಿ, ಶರಾವತಿಯನ್ನು ಶಿವಮೊಗ್ಗಕ್ಕೆ ಕೊಡಿ, ಎಲ್ಲ ಒಂದೇ ನದಿನ. ನಮ್ಮ ರೂಢಿ ಅಥವಾ ನಮ್ಮ ಪರಂಪರೆ ಏನು ಹೇಳ್ತಾ ಇದ್ರೆ, ಒಂದು ಹಸುವಿನ ಹಸುವನ್ನು ಹಾಲನ್ನು ಹಿಂಡಿದರೂ ಕೂಡ ಮೂರು ಮೊಲೆಯನ್ನು, ನಾಲ್ಕು ಮೊಲೆಗಳಲ್ಲಿ ಮೂರು ಮೊಲೆಯನ್ನು ಹಿಂಡಿ ಒಂದು ಮೊಲೆಯ ಹಾಲನ್ನು ಕರುವಿಗೆ ಬಿಡಿ ಅಂತ ಹೇಳ್ತೀವಿ ನಾವು.
ಕರುವಿಗೆ ಬಿಡಬೇಕು ಅಂತ.
ಇವತ್ತು ನಾವು ಯಾವ ಸ್ಥಿತಿಲಿದ್ದೀವಿ ಅಂತಂದರೆ, ಇಲ್ಲ ಇಲ್ಲ ಸಮುದ್ರಕ್ಕೆ ಹನಿ ನೀರು ಹರಿದ್ರೂ ಅದು ವ್ಯರ್ಥ ಅನ್ನುವಂಥ ಅಪವ್ಯಾಖ್ಯಾನವನ್ನು ಸೃಷ್ಟಿಸ್ಬಿಟ್ಟಿದ್ದೀವಿ ನಾವು. ಸಮುದ್ರಕ್ಕೆ ಒಂದಿಷ್ಟು ನೀರು ಹೋಗಬಾರ್ದು ಅಂತ ಆ ಅಳವೆಗಳಲ್ಲಿ ಈ ಸಿಹಿ ನೀರು ಉಪ್ಪು ನೀರು ಬೆರೆತ ಸಂದರ್ಭದಲ್ಲಿ ಅಲ್ಲಿ ನಡೆಯುವಂಥ ಈ ಭೌಗೋಳಿಕ ಕ್ರಿಯೆಗಳೇನು ಅನ್ನೋದನ್ನು ಮರೆತು ನೀರು ಹೋಗದೆ ಹೋದರೂ ಅಡ್ಡಿಲ್ಲ, ಉಪ್ಪು ನೀರು ಎಷ್ಟು ಮೇಲಾದ್ರೂ ಬರಲಿ, ಇದೇ ಕರಾವಳಿ ಉಪ್ಪಾಗುತ್ತೆ, ಆಗ್ತಾ ಇದೆ, ಅದಕ್ಕೆ ನಾವು ಅವಕಾಶ ಕೊಡ್ತಾ ಇದ್ದೀವಿ.
ಹೌದೌದು ಹೌದು.
ಇದನ್ನೆಲ್ಲ ಇಟ್ಕೊಂಡಾಗ ನಾನು ನನ್ನ ಬದುಕನ್ನು ಹೇಳ್ಕೊಳ್ಳೋದಾದರೆ, ನಾವು ಒಂದು ನಮ್ಮ ಮಟ್ಟಿಗೆ ಸಮೃದ್ಧವಾದ ಕುಟುಂಬದಲ್ಲಿ ಇದ್ವಿ, ಬದುಕಿದ್ವಿ. ನಾವು ಹುಟ್ಟುವಾಗ ಆಗಿತ್ತು. ಅರುವತ್ನಾಲ್ಕರಲ್ಲಿ ಮುಳುಗಡೆ ಆಯಿತು. ನಮ್ಮದು ಎಂಟು ಎಕರೆ ಭೂಮಿ ಮುಳುಗಡೆ ಆಯಿತು. ಎಷ್ಟು ಪರಿಹಾರ ಬಂದಿರ್ಬೋದು ಸರ್? ನಮಗೆ ಐದೂವರೆ ಸಾವಿರ ಬಂತು ಪರಿಹಾರ. ಅದು ಯಾತಕ್ಕೂ ಬರೆದಿದ್ದ ಹಾಗೆ ಹೋಯಿತು.
ಹ್ಞೂ
ಬೇಡ, ಪರಿಹಾರದ ಬಗ್ಗೆ ನಾನು ಮಾತಾಡಲ್ಲ. ಅದು ನಮ್ಮ ಬದುಕು ಮೂರಾ ಬಟ್ಟೆ ಆಗೋಯ್ತು. ಯಾಕೆಂದರೆ ಆವಾಗ ಭತ್ತ ಬೆಳೀತಿದ್ದವ್ರು ನಾವು, ಅಡಿಕೆಗೆ ಹೆಚ್ಚು ಪ್ರಾಧಾನ್ಯತೆ ಇರಲಿಲ್ಲ ನಮ್ಮ ಮನೆಯಲ್ಲಿ.
ಹ್ಞೂ ಇರಲಿ ಇರಲಿಲ್ಲ.
ಏಕದಮ್ ಗದ್ದೆ ಎಲ್ಲ ಮುಳುಗಡೆ ಆಯ್ತಲ್ಲ, ಏನು ಮಾಡಬೇಕು ಗೊತ್ತಾಗಿಲ್ಲ. ನಮ್ಮ ತಂದೆಯವರೆಲ್ಲವ ಕಾಲಿಗೆ ಚಪ್ಪಲಿಯನ್ನು ಹಾಕದೆ ಕೆ ಪಿ ಸಿ ಆ ಆ ಕಚೇರಿಗಳನ್ನು ಅಲ್ದಿದ್ದು, ಆ ಇಂಜಿನಿಯರ್ಗಳು, ನಾನು ಒಬ್ಬ ಇಂಜಿನಿಯರ್ ಆದ ಮುಂದೆ ಅದು ಬೇರೆ ವಿಚಾರ, ಆದರೆ ಆ ಇಂಜಿನಿಯರ್ಗಳು ತೋರಿಸ್ತಿದ್ದ ದರ್ಪ, ಅಧಿಕಾರಿಗಳು ತೋರಿಸ್ತಿದ್ದ ಇದು, ಆ ವ್ಯವಸ್ಥೆಯಲ್ಲಿದ್ದಂಥ ಲೋಪಗಳು, ಲಂಚಗುಳಿತನ, ಇದನ್ನೆಲ್ಲ ನೋಡಿದಾಗ ನನಗೆ ನೀವು ಒಳ್ಳೆದೇ ಒಳ್ಳೆಯದೇ ಮಾಡ್ಬೋದು, ಆದರೆ ನೀವು ಬೆತ್ತ ಹಿಡ್ಕೊಂಡು ಹಿಂಸೆಯನ್ನು ತೋರಿಸ್ತಾ ನೀವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಅಂತ ಯಾರಿಗೆ ಗೊತ್ತಾಗತ್ತೆ, ಯಾಕೆ ಗೊತ್ತಾಗಬೇಕು? ಆ ಥರ ಎಲ್ಲೋ ಬೆತ್ತ ಹಿಡ್ಕೊಬಂದು ನಮ್ಮನ್ನೆಲ್ಲ ಊರು ಬಿಡಿಸ್ಬಿಟ್ರೇನೋ ಅನ್ಸ ಅನ್ನುವಂಥ ಒಂದು ಭಾವನೆ ಬಂತು ಮತ್ತು ಅದು ಹಾಗಾಗಿದೆ. ಇವತ್ತು ಕೂಡ ಶಿವಮೊಗ್ಗದ ಹತ್ರ ಶೆಟ್ಟಿಹಳ್ಳಿನಲ್ಲಿ ನಿಮಗೆ ಖಂಡಿತವಾಗಿ ಗೊತ್ತಿರುತ್ತೆ, ಅದು ಅದು ಭೂಮಿ ಫಾರೆಸ್ಟು ರೆವಿನ್ಯೂನು ಅದು ಏನೂ ತೀರ್ಮಾನ ಆಗದೆ ಅವರಿಗೆಲ್ಲ ಇವತ್ತು ಕೂಡ ಪಟ್ಟ ಸಿಕ್ಕಿಲ್ಲ.
ಹೌದು ಸರ್.
ಅಲ್ಲ ಸರ್, ಒಂದು ಯೋಜನೆ ಅರುವತ್ತ ನಾಲ್ಕರಲ್ಲಿ ಆಗಿರೋ ಮುಳುಗಡೆಗೆ ಇವತ್ತಿನ ತನಕ ಪರಿಹಾರ ಕೊಟ್ಟಿಲ್ಲ ಅಂತಂದರೆ ನಾವು ಯಾವ ಕಾಲದಲ್ಲಿದ್ದೀವಿ? ಯಾವುದೋ ಉಪಗ್ರಹದಲ್ಲಿರೋ ಸುದಿ ಸುನೀತಾ ವಿಲಿಯಮ್ಸ್ ಕರ್ಕೊಂಬರೋಕ್ಕೆ ಇವತ್ತು ನೌಕೆ ಹೊರಟಿದೆ. ನಮ್ಗೆ ಇಲ್ಲಿರೋ ಶೆಟ್ಟಿಹಳ್ಳಿ ಇರೋರನ್ನ ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ ಸರ್. ಇದು ಸತ್ಯವಾದ್ದು.
ಹ್ಞೂ
ಯಾರು ಇವರು ಈಗ ಕೇಳಿ, ಹಿಂದಿನ ಸರ್ಕಾರ ಏನು ಮಾಡ್ತು, ಹಿಂದಿನ ಸರ್ಕಾರಕ್ಕೆ ಮುಂದಿನ ಸರ್ಕಾರ ಏನು ಮಾಡ್ತು, ಈ ಸರ್ಕಾರ ಸರ್ಕಾರಗಳನ್ನು ಬೈಯುವಂಥ ಪ್ರಕ್ರಿಯೆಗೆ ಈ ನಮ್ಮ ಜನಗಳ ಬದುಕನ್ನು ಬಲಿ ಕೊಟ್ಬಿಟ್ರಲ್ಲ ಸರ್. ಇದು ಈ ಪುನರ್ವಸುವಿನ ಹಿಂದಿರುವ ಕಥನದ ನೋವು. ಇದೇ ಇದರಲ್ಲಿ ಇದೆ ಅಂತಲ್ಲ. ಆ ಕಾಲಘಟ್ಟದಲ್ಲಿ ನೋಡಿ ಜನಗಳಿಗೆ ಸರ್, ತಾವು ಕಂದಾಯ ಇಲಾಖೆಯಲ್ಲಿ ಇದು ಮಾಡಿದ್ರಿ, ಮಲೆನಾಡಲ್ಲಿ ಇದ್ದವರು ಮುಗ್ಧ ಜನಗಳು, ಭಾಳ ಎಜುಕೇಷನ್ ಅಂತ ಏನಿರಲಿಲ್ಲ. ಭಾಳ ಜನಕ್ಕೆ ಜಮೀನಿಗೊಂದು ದಾಖಲೆಗಳನ್ನು ಇಟ್ಕೋಬೇಕು ಇದು ಗೊತ್ತಿರಲಿಲ್ಲ.
ಹೌದೌದು ಹೌದು
ಕಾಡು ಕಡಿದ್ರು ಆ ಕಾಲದಲ್ಲಿ, ಕಾಡು ಕಡಿದ್ರು, ತೋಟ ಮಾಡಿದ್ರು, ಕಷ್ಟಪಟ್ಟು ಜೀವ ಜೀವನವನ್ನು ಒತ್ತೆ ಇಟ್ಟು ಜಮೀನುಗಳನ್ನು ಮಾಡ್ಕೊಂಡ್ರು.
ಹೌದು
ಆದರೆ ಅದಕ್ಕೆ ಪೇಪರ್ ಚೀಟಿನಲ್ಲಿ ಅದರ ಇದಿದೆ, ಬೆಲೆ ಇದೆ ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ.
ಗೊತ್ತಿರಲಿಲ್ಲ.
ಅವರಿಗೆ ಅಡಿಕೆ ಮರದ ಬುಡನೋ, ತೆಂಗಿನ ಮರದ ಬುಡವನ್ನು, ಹಲಸಿನ ಮರದ ಬುಡವನ್ನು ನೋಡ್ತಿದ್ರು, ಮೇಲೆ ನೋಡ್ತಿದ್ರು, ಫಸಲು ಬರ್ತಾ ಇದೆ, ತೃಪ್ತಿ ಆಗ್ತಿದ್ರೆ ವಿನ ಅದಕ್ಕೊಂದು ದಾಖಲೆ ಇಟ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಮುಳುಗಡೆ ಅಧಿಕಾರಿಗಳು ಬಂದರು, ದಾಖಲೆ ಕೇಳಿದ್ರು, ದಾಖಲೆ ಇದ್ದವರಿಗೆ ಪರಿಹಾರ ಕೊಟ್ಟರು, ದಾಖಲೆ ಇಲ್ಲದಿದ್ದವರಿಗೆ ಹಾಗೆ ಓಡಿಸಿದ್ರು, ಹಾಗೆ ಓಡಿಸಿದ್ರು.
ಇಲ್ಲಿ ಬ ಇಲ್ಲಿ ಸಮಸ್ಯೆ ಬರೋದೇ ಅದು. ಯಾ ಯಾವಾಗ ಒಬ್ಬ ಮನುಷ್ಯ ತನ್ನಗೆ ಸೇರಿದಂಥ ಒಂದು ಆಸ್ತಿ ಆಗಲಿ ಅಥವಾ ಜಮೀನಾಗಲಿ ದಾಖಲೆಗಳನ್ನು ಅಜ್ಞಾನದಿಂದಾಗಲಿ ಅಥವಾ ಏನೇ ಆದ್ರೂ ಮಾಡಿಕೊಳ್ಳದೇ ಇದ್ದಾಗ ಯಾರೂ ಸಹಿತ ನ್ಯಾಯ ದೊರಕಿಸೋದಕ್ಕೆ ಆಗೋಲ್ಲ.
ಈ ಆಗೋಲ್ಲ ಅನ್ನೋದು ಒಂದು ಮಟ್ಟಿಗೆ ಸರಿ ಸರ್,
ಒಂದು ಎರಡನೇದೇನಾಗುತ್ತೆ, ನ್ಯಾಯಾಲಯಗಳಿಗೆ ಹೋದ್ರೂ ಸಹಿತ ಪ್ರತಿ ನ್ಯಾಯಾಲಯ ಕೇಳೋದು ದಾಖಲೆಗಳ ಆಧಾರನೇ ಹೊರತು ಯಾವುದೇ ಜೊತೆಗೆ ಏನಾಗುತ್ತೆ, ಕಾನೂನು ನಮ್ಮಲ್ಲಿ ಹಾಗೇ ಫ್ರೇಮ್ ಆಗಿಬಿಟ್ಟಿದೆ.
ಹಾಗೆ ಇದೆ.
ಯಾಕೆಂದ್ರೆ ಇನ್ನೊಂದೇನಾಗುತ್ತೆ, ಕೆಲವರು ನಿಮ್ಮ ಇದರಲ್ಲಿ ಒಳ್ಳೆಯದು, ಬಟ್ ಕೆಲವರು ಅದನ್ನು ದುರುಪಯೋಗ ಮಾಡ್ಕೊಳ್ಳೋದು ಬೇಕಾದಷ್ಟಿದೆ.
ಇದು ಖಂಡಿತವಾಗಿಯೂ ಯಾವುದೇ ಕಾನೂನು ಅಥವಾ ಯಾವುದೇ ಇದಕ್ಕೆ ಎರಡು ಮುಖಗಳು ಇದ್ದೇ ಇದೆ.
ಹಾಂ ಸರ್.
ಅಂದರೆ ಇಲ್ಲಿ ಈ ನೀವು ಮೊಟ್ಟ ಮೊದಲ ಡ್ಯಾಮ್ ಹೆಚ್ಚು ಕಡಿಮೆ ಕೆ ಆರ್ ಎಸ್ ಎಲ್ಲ ಮೊದಲಾಗಿತ್ತು ಸ್ವಾತಂತ್ರ್ಯ ಪೂರ್ವ ದಿನಗಳಲ್ಲಿ ಬಿಡಿ, ಅದು ಇಷ್ಟು ವಿಶಾಲವಾದ ಡ್ಯಾಮು ಮೊದಲನೇದು.
ಹೌದೌದು ಹೌದೌದು ಹೌದು ಹೌದು
ಮತ್ತು ಹಳ್ಳಿಗರು ಗೊತ್ತಿತ್ತು ನಿಮಗಲ್ಲಿ ಮೊದಲೊಂದು ಸರ್ವೆ ಜನಜೀವನದ ಜೊತೆಗೆ ಓಡಾಡಿ ಇಲ್ಲಿ ಏನಿದೆ, ಒಂದು ದೇವ ದೇವಾಲಯ, ಇಡೀ ಶರಾವತಿ ವ್ಯಾಲಿನಲ್ಲಿ ಯಾವ ದೇವಾಲಯವನ್ನು ಪುನರುಜ್ಜೀವನಗೊಳಿಸೋಕ್ಕಾಗಲಿಲ್ಲ, ಎಲ್ಲೆಲ್ಲೋ ಹೊತ್ಕೊಂಡೋಗಿಟ್ರು.
ಹಾಂ ಹೌದು ಹೌದು
ಅವು ಎಷ್ಟು ಒಳ್ಳೊಳ್ಳೆ ನೀವು ಏನು ಹೇಳಬೇಕು, ಶಿಲ್ಪಕಲಾ ಇದೆಲ್ಲ ಇದ್ದಿದ್ದಂಥದ್ದೆಲ್ಲ ಯಾರೂ ಬರಲಿಲ್ಲ ಸರ್. ಆಗ ಹಳ್ಳಿಗೆ ಬಂದರೆ ಮಲೇರಿಯಾ ಬರುತ್ತೆ ಅಂದ್ಕೊಂಡು ಯಾವ ಅಧಿಕಾರಿಗಳು ಬರಲೇ ಇಲ್ಲ.
ಹ್ಞೂ
ಯಾವ ಅಧಿಕಾರಿಗಳು ಹೋಗಲಿ ಸರ್, ಒಬ್ಬ ಜಮೀನನ್ನು, ನನ್ನದೇ ಒಂದು ಜಮೀನು, ನಾನು ಇಲ್ಲಿದ್ದೀನಿ ನಾನು ಇಲ್ಲಿದ್ದೀನಿ ಎಂದಾಗ ಯಾರೋ ಇವರು ಬಂದು ಅದು ನಂದು ಅಂತ ಹೇಳ್ದಿದ್ರೆ, ಮತ್ತು ನಾನು ಅಲ್ಲಿರೋ ಸತ್ಯ ಅಂತಾಗಿ ನಾನು ಇದ್ದಿದ್ದಕ್ಕೆ ನಿಮಗೊಂದು ದಾಖಲೆ ಸಿಕ್ಕರೆ ಅದ್ರ ಸುತ್ತಮುತ್ತಲಿನ ಜಾಗಕ್ಕೆ ಏನೋ ಒಂದು ಕಂಪನ್ಸೇಷನ್ ಕೊಡುವಂಥ ಒಂದು ನ್ಯಾಯ ಪಂಚಾಯಿತಿಯನ್ನು ಇಟ್ಟಾರು ಮಾಡ್ಬೋದಾಗಿತ್ತಲ್ಲ.
ಹೌದೌದು ಹೌದೌದು ಮಾಡ್ಬೋದು.
ಎಲ್ಲವನ್ನೂ ಪೇಪರ್ ತುದಿನಲ್ಲಿ ಅಳೆಯೋಕ್ಕೆ ಸಾಧ್ಯನಾ ಸರ್? ಆದರೆ ಎಷ್ಟು ಜನ ಈಗ ಜಮೀನು ಸಮೃದ್ಧವಾಗಿ ಬದುಕುತ್ತಿದ್ದವರು ಕಾರ್ಗಲ್ ಪೇಟೆನೆಲ್ಲ ಕಾಲಿನೆಲ್ಲ ಕರಿಬೇವಿನ ಸೊಪ್ಪು ಮಾರ ಹಾಗೆ ಕಾಡಿಂದ ತಂದು ಮಾರುವಾಗ ಆಯಿತು. ಇದ್ರ ಕಥೆ ಬರುತ್ತೆ ಇದರಲ್ಲಿ.
ಇಲ್ಲ, ಇದನ್ನ ಓದಿದೆ, ಇದನ್ನು ಓದಿದೆ ಇದನ್ನ.
ಅದೇ ಅಲ್ವಾ ಸರ್?
ಹೌದೌದು
ನಿಮಗೆ ಮತ್ತೊಂದು ಏನಾಯಿತು, ಜನಗಳಿಗೆ ದುಡ್ಡು ಕೈಯಲ್ಲಿ ಓಡಾಡ್ತಿದ್ದ ಆಗ ರೂಪಾಯಿ ಅಂತಂದ್ರೆ ಅಪರೂಪಕ್ಕೆ ನೋಡುವಂಥ ವಸ್ತುವಾಗಿತ್ತು. ಈಗ ಕಂಪನ್ಸೇಷನ್ನೇ ಬಂತು ಅಂತ ಇಟ್ಕೊಳ್ಳಿ, ಅದನ್ನು ಹೇಗೆ ಖರ್ಚು ಮಾಡಬೇಕು ಗೊತ್ತಾಗಲಿಲ್ಲ. ಜಮೀನನ್ನು ಇನ್ನೊಂದು ಕಡೆ ಹೋಗಿ ಮಾಡೋದು ಹೇಗೆ ಅಂತ ಗೊತ್ತಾಗಲಿಲ್ಲ. ಹೊಸದಾಗಿ ನೀವು ಒಂದು ಪ್ರದೇಶದಲ್ಲಿ ಹೊಸದಾಗಿ ಒಂದು ಯೋಜನೆಯನ್ನು ತರ್ತಾ ಇದ್ದೀರಿ, ಅಥವಾ ಹೊಸದಾಗಿ ಈಗ ಬೆಂಗಳೂರಿನಲ್ಲಿ ಇಲ್ಲಿ ಮೆಟ್ರೋ ಆಗ್ತಾ ಇದೆ, ನೀವು ಇಲ್ಲಿ ಕಂಪನ್ಸೇಷನ್ ಕೊಡ್ತೀವಿ, ಅವರೆಲ್ಲರೂ ಮೊದಲೇ ಪ್ಲಾನ್ ಹಾಕಿರ್ತಾರೆ, ಇನ್ನು ಮೂರು ವರ್ಷದ ನಂತರ ದುಡ್ಡು ಬಂದರೆ ನಾನು ಹೀಗೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇಳಿ ಓ ಈ ಗೊತ್ತಿದೆ, ಅರಿವಿರುವಂಥ ಜನ.
ಹೌದು.
ಅಲ್ಲಿ ಮುಗ್ಧರು ಇದ್ದರು, ಎಜುಕೇಷನ್ ಇಲ್ಲದೆ ಹೋದವರು ತುಂಬ ಜನ ಇದ್ದರು. ಎಲ್ಲ ಜಾತಿ ಜನಾಂಗದವರು ಇದ್ದರು, ದೇವರಿದ್ದರು, ಜೈನರಿದ್ದರು, ಬ್ರಾಹ್ಮಣರಿದ್ದರು, ಇವರು ಒಕ್ಕಲಿಗರಿದ್ದರು, ಎಲ್ಲ ಇವರಿದ್ದರು. ಎಷ್ಟೋ ಜನಕ್ಕೆ ಓದಿ ಬರೋದೆಲ್ಲ ಸೈನ್ ಹಾಕುವಂಥದ್ದು ಗೊತ್ತಿರಲಿಲ್ಲ. ಒಂದು ಪತ್ರ ನೀವು ಒಂದು ನೋಟಿಸ್ ಅಂತ ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ ಅಂತ ಯಾವ ಸರ್, ನಾವು ಇಂಗ್ಲೀ ಇಂಗ್ಲೆಂಡಲ್ಲಿ ಬದುಕ್ತಾ ಇದ್ದೀವೋ ಅಥವಾ ಯುರೋಪಲ್ಲಿ ಬದುಕ್ತಾ ಇದ್ದೀವೋ, ನೋಟಿಸ್ ಕೊಟ್ಟಿದ್ದೇ ಪರಮ ಒಂದು ಹೇಳಿ ಕೇಳಿ ಮಾಡುವಂಥದ್ದೇ ಇಲ್ವ? ಆ ಥರ ನಡೀತು ಸರ್. ಯಾರೂ ಹೇಳಲಿಲ್ಲ, ಅವನಿಗೆ ಗೊತ್ತೇ ಇಲ್ಲ.
ಹ್ಞೂ
ಎಷ್ಟೋ ಜನ, ನಾನು ಹೇಳ್ತೀನಿ ಸರ್ವೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ತದೆ, ಅವ್ರು ಬಂದು ಕಲ್ಲು ಈ ಜಾಗದ ತನಕ ನೀರು ಬರುತ್ತೆ ಅಂತಂದರೆ, ಏ ಅವ್ರೇನು ನೀರೇನು ನೋಡ್ಕೊಂಬರುತ್ತಾ, ಈ ಕಲ್ಲನ್ನು ಸ್ವಲ್ಪ ಆಚೆಗೆ ಹೋಗ್ರಿ ಅಂತೇಳಿ ಒಂದು ಕಿಲೋಮೀಟ್ರ್ ಕೆಳಗಡೆ ಹೋಗ್ದಿರೋರು ಕೂಡ ಇದ್ದಾರೆ.
ಹ್ಞೂ
ನೀರು ನೀರು ಕಲ್ಲನ್ನು ನೋಡ್ಕೊಂಡು ಬರುತ್ತೆ ಅಂತ ನಂಬ್ತಾರೆ.
ಹ್ಞೂ
ಇಷ್ಟು ಮುಗ್ಧರಿದ್ರು ಜನ. ಆದರೆ ಈ ಸರ್ಕಾರಿ ಯಂತ್ರ ಇದೆಯಲ್ಲ ಸರ್, ಅದಕ್ಕೆ ಇಂದ್ರಿಯಗಳಿಲ್ಲದೆ ಇರೋದ್ರಿಂದ, ಅದು ಯಾವುದೇ ಸ್ಪಂದನೆಗಳನ್ನು ತೋರಿಸದೇ ಇರೋದ್ರಿಂದ, ನಾವು ನೀವು ಸರ್ಕಾರದಲ್ಲಿ ಇದ್ವಿ ಸರಿ, ಆದರೆ ನಮ್ಗೆ ಗೊತ್ತಿದೆ, ಎರಡೂ ಗೊತ್ತಿದೆ, ಅದರ ಸ್ಟ್ರೆಂತು ವೀಕ್ನೆಸ್ ಎರಡೂ ಗೊತ್ತಿದೆಯಲ್ಲ, ಒಪ್ಕೋಬೇಕಲ್ಲ ನಾವು.
ಹೌದು, ಖಂಡಿತ.
ನಾವು ಅದು ಒಂಥರ ಬುಲ್ಡೋಜ್ ಮಾಡ್ತಾ ಹೋಗ್ಬಿಡ್ತೀವಿ ಬದುಕನ್ನು. ಆ ಬುಲ್ಡೋಜ್ ಮಾಡಿರುವಂಥ ಕಥನೆ ಅವರಿಗೆ ಜನಗಳ ಎದುರಲ್ಲಿ ಏನು ಹೇಳಿದ್ರು, ಎಲ್ಲ ನೀವೆಲ್ಲ ತ್ಯಾಗ ಮಾಡ್ತಾ ಇದ್ದೀರಿ, ನೀವೆಲ್ಲ ದೇಶ ಕಟ್ತಾ ಇದ್ದೀರಿ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದೆ, ಇಂಥ ಸಂದರ್ಭದಲ್ಲಿ ದೇಶವನ್ನು ಕಟ್ಟುವಂಥ ಒಂದು ಪವಿತ್ರವಾದ ಕಾರ್ಯದಲ್ಲಿ ನೀವೆಲ್ಲ ಪಾಲ್ಗೊಳ್ತಾ ಇದ್ದೀರಿ ಅಂತ ಅಂದ್ಬಿಟ್ರು. ಆದರೆ ಅವರು ಬದುಕು ಕೊನೆಗೆ ಮೂರಾ ಬಟ್ಟೆ ಆಗೋಯ್ತಲ್ಲ, ಆಗ ಯಾರೂ ಬರಲಿಲ್ಲ ಸರ್. ಅಂಥದ್ದೊಂದು ಘಟನೆ. ಜೊತೆಗೆ ಸರ್, ಎಲ್ಲಿ ತನಕ ನಾವು ಈ ನದಿಗಳನ್ನು, ಪರಿಸರವನ್ನು ಈಗ ಈಗಾದರೂ ನಿಮಗೆ ಒಂದು ಮಣ್ಣು ತೆಗಿಬೇಕು ಅಂತಂದರೆ ಗುಡ್ಡಕ್ಕೆ ಹಲವು ರೆಸ್ಟ್ರಿಕ್ಷನ್ ಇರ್ಬೋದು.
ಹೌದು ಹೌದು
ಅಲ್ಲಿ ಆಗ ಕಾಂಟ್ರಾಕ್ಟರ್ಗಳು ಕಲ್ಲುಗಳನ್ನು ತೆಗೆದಿದ್ದು, ಗುಡ್ಡಗಳನ್ನು ಕೆತ್ತಿದ್ದು, ಎಲ್ಲ ಗುಡ್ಡಗಳ ಕೆಂಪು ತುದಿಯನ್ನು ನೋಡಿದ್ರೆ ಈ ಬಾಲ ವಿಧವೆಯರ ಹಂಗೆ ಕಾಣ್ತಿತ್ತು ಆವಾಗ ನಾವು ಚಿಕ್ಕಕ್ಕಿರುವಾಗ. ಆ ಪರ್ವತಗಳೆಲ್ಲ, ಪರ್ವತ ಅಂದರೆ ಗುಡ್ಡ ಬೆಟ್ಟಗಳು, ನಿಮಗೆ ಎಲ್ಲ ತುದಿನೆಲ್ಲ ಕೆತ್ತಿ ಕೆತ್ತಿ ಮಣ್ಣು ತಂದು ಬ್ಯಾ ಡ್ಯಾಮಿಗೆ ಮ ಇದು ಮ ಅರ್ಧನ ಬ್ಯಾಂಕಿಗೆ ಸುರಿತಿದ್ರು.
ಆಗತ್ತೆ ಸರ್, ಹೌದು
ಅಲ್ಲೆಲ್ಲ ಹಾಗಾಗ್ತಿತ್ತು. ಆ ನೀರೆಲ್ಲ ಕೊಚ್ಕೊಂಡು ಕೊಚ್ಕೊಂಡು ಆ ಪರ್ವತಗಳೆಲ್ಲ ಕರಗಿ ಭೂಕುಸಿತ ಎಷ್ಟಾಯಿತು, ಯಾರು ಲೆಕ್ಕ ಇಟ್ಟರು? ಈಗ ಭೂಕುಸಿತ ಆಯಿತು ಅಂತಂದರೆ ಈ ಮೀಡಿಯಾಗಳು ಇದಾಗಿದ್ದಾವೆ, ಬರ್ತಿರ್ತವೆ. ಆಗ ಯಾರೂ ಕೇಳಲಿಲ್ಲ ಸರ್. ನಮ್ಮ ತೋಟದಲ್ಲಿ ಎಷ್ಟು ಮರಗಳು ಎಲ್ಲ, ಅಡಿಕೆ ಮರಗಳೆಲ್ಲ ಈ ಮುಳುಗಡೆ ಆಗದೇ ಇರೋ ಜಾಗ ನಾನು ಹೇಳ್ತಿರೋದು.
ಹೌದು, ಗೊತ್ತಾಯಿತು ಗೊತ್ತಾಯಿತು.
ಅದರ ಹಿಂದಿನ ಜಾಗ ಸರ್ಕಾರಿ ಜಾಗವನ್ನು ಯಾರು ಬೇಕಾದ್ರೂ ತಲೆ ಕೆತ್ತಬಹುದಾಗಿತ್ತು, ಗುಡ್ಡದ್ದು ಕೆತ್ತಿದ್ರು.
ಹ್ಞೂ ಹ್ಞೂ
ಅದ್ರ ಮಳೆಗಾಲದಲ್ಲಿ ನೀರು ಅದು ತೋಟಕ್ಕೆ ಬಂತು. ಈ ಥರ ಇಡೀ ಅನಾಹುತಗಳನ್ನು ಚಿತ್ರಿಸಬೇಕು ಅನ್ನಿಸ್ತು ಸರ್.
ಜಾರ್ಕೊಂಡು ಬಂತು.
ಇದು ಒಂದು ಅಳಲು, ನಮ್ಮ ಅಳಲನ್ನು ನಾವು ತೋಡ್ಕೊಂಡಿದ್ದು ಸರ್ ಇದು
ಇದಕ್ಕೆ ಪುನರ್ವಸು ಅಂತ ಏನಕ್ಕೆ ಹೆಸರಿಟ್ರಿ?
ಸರ್.
ಪುನರ್ವಸು ಅನ್ನೋದು ಒಂದು ನಕ್ಷತ್ರ.
ಹೌದು, ನಕ್ಷತ್ರ ಜೊತೆಗೆ ಪುನರ್ವಸು ರಾಮನ ನಕ್ಷತ್ರ ಕೂಡ.
ಹೌದು.
ಪುನರ್ವಸು ಅಂದರೆ ಇದು ಒಂದು ನಕ್ಷತ್ರ ಪುಂಜದ ಹೆಸರು, ಅದಕ್ಕಾಗಿ ನಾವು ಮಳೆ ನಕ್ಷತ್ರ ಅಂತೀವಲ್ಲ.
ಹಾಂ ಸರ್.
ಅಲ್ಲಿ ಒಂದು ಸರಿ ಭೂಮಿ ಸಂಪೂರ್ಣವಾಗಿ ಬಂಜರಾಗ್ಬಿಡುತ್ತೆ.
ಹಾಂ ಸರ್.
ಪುರಾಣದ ಕತೆ. ಬಂಜರಾದಾಗ ದೇವಗುರು ಬೃಹಸ್ಪತಿಗಳು ಒಂದು ಸಲಹೆ ಕೊಡ್ತಾರೆ ಅದಿತಿ ದೇವಿ. ಏನು ಅಂತಂದರೆ, ನೀನು ಪುನರ್ವಸು ನಕ್ಷತ್ರಕ್ಕೆ ಹೋಗಿ ಒಂದು ಇಂಥದ್ದೊಂದು ಯಾಗವನ್ನು ಮಾಡು, ಆವಾಗ ಈ ಬರಡಾಗಿರುವಂಥ ಭೂಮಿ ಮತ್ತೆ ಚಿಗುರುತ್ತೆ ಅಂತೇಳಿ.
ಇಳೆ
ಭೂಮಿ ಸಂಪೂರ್ಣ ಬರಡಾಗಿತ್ತು. ಅಲ್ಲಿ ಆ ಯಾಗ ಮಾಡಿದ ಮೇಲೆ ಇಲ್ಲಿ ಮತ್ತೆ ಚಿಗುರೊಡೆಯಿತು ಅಂತೇಳಿ.
ಹ್ಞೂ
ನಂದೊಂದು ಆಸೆ ಏನು ಅಂತಂದರೆ, ಈಗ ನಾವು ಈಗ ಎಲ್ಲ ಬರಡು ಮಾಡ್ತಾ ಇದೀವಲ್ಲ ಭೂಮಿ, ಅದು ಮತ್ತೊಂದು ಯಾ ಯಾಗ ಅಂತಂದ್ರೆ ಅಲ್ಲೆಲ್ಲ ಹೋಗಿ ಯಾಗ ಮಾಡಬೇಕು ಅಂತಿಲ್ಲ. ತಮ್ಮಂಥ ಅಥವಾ ನಾಡಿನ ಹಿರಿಯರು, ಅಧಿಕಾರಿಗಳು, ಆಡಳಿತಗಾರರು ಎಲ್ಲ ಸೇರಿ ಒಂದು ಒಳ್ಳೆಯ ಮನಸ್ಥಿತಿ ಅನ್ನುವಂಥ ಒಂದು ಯಾಗವನ್ನು ಕೈಗೊಂಡರೆ ನಾವೆಲ್ಲರನ್ನೂ ಉಳಿಸ್ಬೇಕು, ನಾವು ಬದುಕಬೇಕು, ಲೀವ್ ಆ್ಯಂಡ್ let live ಅನ್ನುವಂಥ ಒಂದು ಯಾಗವನ್ನು ಮಾಡಿದ್ರೆ ಅದರಿಂದ ಆದರೂ ಭೂಮಿ ಮತ್ತೆ ಹಸಿರಾಗುತ್ತೇನೋ ಅಂತೇಳಿ ಇದು ಪುನರ್ವಸು ಅಂತ ಹೆಸರಿಟ್ಟೆ ಸರ್.
ನೋಡಿ ಸ್ನೇಹಿತರೆ, ನಾವೆಲ್ಲ ಜೋಗ್ ಹೋಗ್ತೀವಿ, ಕಾರ್ಗಲ್ಗೆ ಹೋಗ್ತೀವಿ, ಅಲ್ಲೆಲ್ಲ ಹೋಗಿ ಪ್ರವಾಸ ಮಾಡಿ ಜೋಗ್ ಜಲಪಾತನ ಕಣ್ತುಂಬಿಕೊಂಡು ಹಾಡಿಕೊಂಡು ಕುಣ್ಕೊಂಡು ನಮ್ಮ ಹೆಮ್ಮೆ ಅಂತ ಅಂದ್ಕೊಳ್ತೀವಿ. ಅದ ಜೋಗಿನ ಒಡಲಲ್ಲಿ ಇರುವಂಥ, ಶರಾವತಿಯ ಒಡಲಲ್ಲಿ ಇರುವಂಥ ಹಲವಾರು ಕುಟುಂಬಗಳ ಕಣ್ಣೀರ ಕತೆ ಈ ಪುನರ್ವಸು ಪುಸ್ತಕದಲ್ಲಿ ಬಂದಿದೆ. ನಿಜವಾಗ್ಲೂ ನೀವು ತುಂಬ ಭಾವುಕರಾದ್ರಿ ಈ ಪುಸ್ತಕ ವಿಷಯ ಹೇಳ್ತಾ. ದಯಮಾಡಿ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ನಮ್ಮಿಂದಲೂ ಕ್ಷಮೆ ಇರಲಿ.
ಇಲ್ಲ ಇಲ್ಲ, ಅದು ಮನಸ್ಸೇ.
ಏಕೆಂದರೆ ಮನಸ್ಸಿಗೆ ತಟ್ಟುವಂಥ ವಿಷಯಗಳು, ಏಕೆಂದರೆ ಯಾರೇ ಆಗಲಿ ಜಮೀನು ಕಳ್ಕೊಂಡು ಜೀವನನ, ನಮ್ಮ ಬದುಕನ್ನು ನಾವು ಕಳ್ಕೊಂಬಿಟ್ಟಾಗ ಅದನ್ನು ವರ್ಣಿಸೋದಕ್ಕೆ ಯಾವುದೇ ಪದಗಳು ಸಾಕಾಗಲ್ಲ. ಆ ನೋವು ಮಡುಗಟ್ಬಿಟ್ಟಿರುತ್ತೆ ಮನಸ್ಸಲ್ಲಿ. ಅದು ಆಚೆ ಬಂದಾಗ ಯಾರಿಗೆ ಆದ್ರೂ ಸ್ವಲ್ಪ ಭಾವುಕರಾಗೋದು ಸಹಜ. ತುಂಬ ಅದ್ಭುತವಾದ ಒಂದು ಪುಸ್ತಕದ ಪರಿಚಯ ಆಯಿತು ಸರ್. ಮುಂದಿನ ಪುಸ್ತಕಕ್ಕೆ ಹೋಗೋಣ.